ತಗೋರ್ವ ಚಾ ತೋರಿ. ಇವ ಇನ್ನ ಇದಾಗ ಕುಡಿದು ಬಂದಿದ್ವಿ ಕಮಲಕ್ಕ, ಮತ್ತೆ ಯಾಕೆ ಮಾಡಕ್ ಹೋಗಿದ್ರಿ ಚಾನ? ಏ ಏನ ತೋರಿವ ಕುಡ್ರಿ. ಇನ್ನಿ ತನ ಏನು ಹೊಡೆದಿದ್ರಲ್ವ ಶೇಂಗಾನ ಎಲ್ಲ ನಿನ್ನೆ ಸಿಪ್ಪಿ ಸ್ವಚ್ಛ ಮಾಡಿ ಎಲ್ಲ ಅಳದು ಅದ್ರದ್ದು ಪಗಾರ ಏಟಾಗೈತಿ ಎಲ್ಲ ಹಚ್ಚಿಟ್ಟಾರವ ಮನ್ಯಾಗ ಗಂಡ್ಮಕ್ಳದ. ನಾವು ಹೊಸನ್ ಮಾಡಿಕೊಟ್ಟಿದ್ವಲ್ಲ ನಿನ್ನೆ ಶೇಂಗಾ ಕಾಳದು. ಇವತ್ತಿಂದ ಮತ್ತೆ ಎರಡು ದಿನದ ನೋಡ್ಲೆಕ್ಕ ಇಷ್ಟ್ರದು. ಯಾಕಂದ ಕಾಳ ಕಮಲಕ್ಕ, ನಿಮ್ಮ ಮ್ಯಾಗೇನು ಬರಾಸಿಲ್ಲ ಪಾಪ, ಇನ್ನೂ ನಾವು ಹೇಳಿದ್ರಕ್ಕಿನ್ನ ಹೆಚ್ಚಾಗಿ ಕೊಟ್ಟಿರ್ತೀರಿ, ಅದಕ್ಕೇನಾತಾಳ. ಮತ್ತು ನಿನ್ನೆ ಆ ತಗೋವ ಮುಗೀತು ಇವತ್ತ ಲಾಸ್ಟ್ ನೋಡು ಅಂತಂದ್ರಲ್ಲ, ಹಂಗಾರ ಇದು ಅಷ್ಟ ಮುಗೀತ್ ಬಿಡ ಅಂತ ಮಾಡಿದ್ವಿ. ಮತ್ತೆ ಇವತ್ತು ನಿನ್ನೆ ಎರಡು ದಿನ ಒಡಿದ ಐತವಾ ಬರ್ರಿ ಅಂತಂದ್ರಲ್ಲ, ಅದಕ್ಕೆ ಮತ್ತೆ ಇವತ್ತಿಂದ ಮತ್ತೆ ಬಂದಿವ. ಅದ ಒಡಿದೈತೆ ಅವ ಹಿಂದಗಡೆ ಒಡಿನಂತ ಏನು ನಿನ್ನ ಹೊಡೆದಿದ್ವಲ್ಲ ಅದ್ರಾಗ ಇವು ಬ್ಯಾಳೆ ಆಗ್ಯಾವ. ಮೊದ್ಲ ಬ್ಯಾಳೆ ಅದನ್ನ ಆರಿಸ್ರಿ ಅವನಷ್ಟು ಬ್ಯಾಳೆ ಮತ್ತು ಹರ್ಗಾಕ ಇದಾಗೋದಿಲ್ಲ ಅವು. ಎಸ್ ಎಸ್ ಬ್ಯಾಳೆ ಬರ್ತಾವಲ್ಲ ಅಸಸ್ ಒಯ್ಯಿರಿ ಅಂತ ನೀವು. ನಾವು ಸಣ್ಣರಿದ್ದ ಹಂಗೆ ಮಾಡ್ತಿದ್ರೆ ಏನು ಬ್ಯಾಳೆ ಬರ್ತಿದ್ವಲ್ಲ ಒಡ್ಯಾಕ ಬಂದಾರಿಗೆ ಕೊಟ್ಟು ಕಳಿಸ್ಬಿಡ್ತಿದ್ರ. ಆರಿಸ್ಕೊರ್ವ ಅವ್ನ ಬ್ಯಾಳೆ ಅದು ಆರಿಸ್ರಿ, ಮಧ್ಯಾಹ್ನ ಮ್ಯಾಗಿಂದ ಮತ್ತೆ ಊಟ ಗೀಟ ಮಾಡಿ ಒಡ್ಯಾಕ ಬರ್ತೈತಿ. ಹಂಗ ಮಾಡಿ ನಾ ಕಮಲಕ್ಕ, ಈಗ ಚಾ ಕುಡೋದು ಇವನ್ನ ಶೇಂಗಾ ಬ್ಯಾಳೆ ಅದನ್ನ ಸ್ವಚ್ಛ ಮಾಡೋಣ ಹಂಗಾರ. ಇವು ಇಷ್ಟು ಸಿಪ್ಪಿ ತೆಗೆದು ನಮ್ ಕೇರಿ ಹಸಿರು ಮಾಡ್ತೇವೆ ತೋಡು ಹಂಗಾರ. ಹ್ಞೂ ಅಷ್ಟು ಮಾಡ್ರಿ. ಮತ್ತು ಮಧ್ಯಾಹ್ನ ಇದ್ದ ನಾಳೆ ತನ ಏಟ ಲೆಕ್ಕಕತ್ ನೋಡು, ಅದನ್ನ ಮತ್ತೆ ಸುದ್ದಿ ಮಾಡಕ್ಕೆ ಬರ್ತೈತಿ. ಪಗಾರ ಹಚ್ಚಿಟ್ಟಾರ ಮೊನ್ನೆ ಇಷ್ಟು ಒಮ್ಮೆ ಒಯ್ತೀರ ಮತ್ತೆ ಇವತ್ತು ಕೊಡು ಮತ್ತೆ ನಿನ್ನೆ ತನ ಹೊಡೆದಿದ್ದು. ಬ್ಯಾಡವಾ ಕಮಲಕ್ಕ, ಎಲ್ಲ ಒಮ್ಮೆ ಇಸ್ಕೊಂಡು ಹೋಗಿವಾಳ, ಏನು ಹೊಳ ಮಳ ಕೈಯಾಗ ಇದಾಗೋದಿಲ್ಲ ರೊಕ್ಕ. ಒಮ್ಮೆ ಮತ್ತೆ ಅದಕ್ಕೆ ಏನಾರ ತೊಗೊಳಕ್ ಬರ್ತೈತಿ, ಇಲ್ಲೇ ಇರ್ಲಾಳ, ನಾವು ಬೇಕಂದಾಗ ಇಸ್ಕೊಂಡು ಹೋಕಿವಿ. ನೋಡ್ರಿ ಹಂಗಾರೆ ನಿಮ್ಮ ಅನುಕೂಲ ನೋಡು. ಮತ್ತೆ ಕೊಡ ಅಂದ್ರೆ ಇವತ್ತು ಕೊಡ್ತೇನೆ ಅಂದಾರ ಗಂಡು ಮಗಳು ಕೇಳು, ಕೊಡ ಅಂದ್ರೆ ಲೆಕ್ಕ ಮಾಡಿ ಕೊಟ್ಬಿಡ್ತೀವಿ ಅಂತಂದ್ರೆ ಅದಕ್ಕೆ ಕೇಳಿದೆ. ಇಲ್ಲ ಕಮಲಕ್ಕ, ಇನ್ನೂ ಒಡಿದೈತೆ ಅಂತೀರಲ್ಲ, ಅಷ್ಟು ಮುಗಿಲಿ ಹೆಂಗೋ ಹಬ್ಬ ಬಂತ ಅವಾಗ ಇಸ್ಕೊಂತೀವಿ. ಹ್ಞೂ ಕಮಲಕ್ಕ, ಅಷ್ಟ ಮಾಡ್ತೀವಾಳ. ಹ್ಞೂ ಆತ ಮತ್ತು ನಿಮ್ಮ ಅನುಕೂಲ. ಮತ್ತು ಅದ ಕೇಳ್ಬೇಕಲ್ಲ ಪಾಪ, ಮತ್ತು ನಿಮ್ದು ಏನಾರ ಅಡಚಣೆ ಐತಿ ಮತ್ತು ನಾವು ಕೊಡುತ್ತಾನ ಪಾಪ, ನೀವು ಸುಮ್ಮನೆ ಇರೋದು ಬೇಡ ಕೇಳಂತಂದ್ರೆ ನಿನ್ನೆ ಅತ್ತಿಯರು ಕೇಳಂದ್ರೆ ಅದ್ರ ಸಂಬಂಧ ಕೇಳಿದ್ ನೀವು. ನಿಮ್ದೆಲ್ಲ ಹೊರೆ ಆಗಿತ್ತಾವ, ಹೊರೆ ಮುಗ್ಸ ಬಂದ್ರೇನ ಮತ್ತೆ? ಹ್ಞೂ ಕಮಲಕ್ಕ, ಎಲ್ಲ ಹೊರೆ ಮುಗಿಸ ಬಂದೀವಿ ನೋಡು. ಅವತ್ತು ಹೆಂಗೂ ಸೋಮವಾರ, ಮತ್ತೇನು ಒಪ್ಪತ್ತಿರಂಗಿಲ್ಲ ಏನಿಲ್ಲ, ಮಂಗಳವಾರ ಶನಿವಾರ ಅಷ್ಟು ಒಪ್ಪತ್ತಲ್ಲ. ಮುಂಜಾನೆ ಬಡ ಬಡ ರೊಟ್ಟಿ ಮಾಡಿ ಅನ್ನ ಸಾರು ಮಾಡಿ ನನ್ನ ಗಂಡ ಹೊಲಕ್ಕೆ ಹೋದ. ಮ್ಯಾಗ ತೋಟದಾಗೇನ ಸ್ವಲ್ಪ ಕಳೆ ಅದು ಬಂದಿದ್ವು ಅಂತ ಬಾ ಅಂತಂದ್ರೆ ಅಲ್ಲಿ ಹೋದ್ರೆ ಮತ್ತು ಅವ್ರಿಗೆ ಬುತ್ತಿ ಅದು ಕಟ್ಟಿ ಕಳಿಸಿ ಮಂಜೂರು ಶಾಲೆ ಕಳಿಸಿ ಬಂದು ನೋಡುವ. ನಿಮ್ದು ಎಲ್ಲ ಹೊರೆ ಮುಗ್ಸ ಕುಂತಿರ್ತಿರುವ ನೀವು ಅಕ್ಕ ತಂಗಿ? ಹ್ಞೂ ಹ್ಞೂನವ, ಮತ್ತು ಶೇಂಗಾ ಹೊಡ್ಕೊಂತ ಕುಂತು ಸಂಜೆ ಮಾಡಿ ಎಲ್ಲಿ ಮಾಡೋದಕತ್ತೇವ, ಅರಿ ಬರೀ ಆರೋದಿಲ್ಲ ಏನಿಲ್ಲ. ಮುಂಜಾನೆ ಹೋಗೋದು ಹಾಕಿದ್ರ ಸಂಜೆ ಅದ್ರ ಮಾರನೇ ದಿನ ತನಕ ಹಂಗೆ ನಮ್ಮಿರ್ತಾವೆ. ಅದಕ್ಕೆ ಬಡ ಬಡ ಎಲ್ಲ ಕೆಲಸ ಮುಗ್ಸ ಕುಂತಿದ್ದೀವಿ ನಾವು. ಮಧ್ಯಾಹ್ನವಾಗ ಬರ್ತೇನೆ ಅಂತಂದ್ರೆ ಮನ್ಯಾಗ ಗಂಡ್ಮಕ್ಳು ಹಾಗಾಗಿ ಮುಂಜಾನೆ ಹಿಟ್ಟಿನ ದೋಸೆ ಹೋದಿದ್ವಿ. ಹಿಟ್ಟಿನ ದೋಸೆ ತಿಂದು ಹೋದ್ರೆ ಮಧ್ಯಾಹ್ನಕ್ಕೆ ಒಟ್ಟು ಅನ್ನ ಸಾರು ಮಾಡೇವ, ಇಷ್ಟ್ರಿಗೂ ಅನ್ನ ಸಾರು ಮಾಡಿದ್ವಿ ಇವತ್ತು. ಯಾಕೆ ಹೊಲ್ದ ಕೂಡ ಕಮಲಕ್ಕ, ಮುಂಜಾನೆ ನಾವು ರೊಟ್ಟಿ ತಿಂದ ಬಂದೇವಿ. ಇದನ್ನ ಮಧ್ಯಾಹ್ನಕ್ಕೆ ಏನು ಹಸುವಿಲ್ಲ ನೋಡು, ಊಟ ಬಿಟ್ರೆ ನಡೀತೈತಿ, ಹೊಟ್ಟೆ ತುಂಬ ತಿಂದ ಬಂದಿ ನೋಡುವ ಬರೋ ಮುಂದೆ. ಹಂಗಂದ್ರೆ ಹೆಂಗೆವ, ಮಧ್ಯಾಹ್ನ ಒಟ್ಟು ಅನ್ನ ಸಾರು ಅದು ತಿನ್ನ ತೋರಿಷ್ಟ್ರು. ಪುನಃ ಶೇಂಗಾ ಕಾಳನಾಗಿನ ಶಿಪ್ಪಿನ ತೆಗೆದು ಒಂದು ಕಡೆ ಹಾಕ್ರಿವ, ಇದನ್ನ ಒಲಿಗೆ ಅದು ಹಾಕಕ್ಕೆ ಬರ್ತೈತಿ. ನಾವು ಉರಿ ಅದು ಹಚ್ಚು ಮುಂದೆ ಬಳಸ್ಕೊಂತೀವಿ. ನೀವು ಬೇಕಂದ್ರೆ ಒಯ್ರಿ, ಮತ್ತೆ ಚೀಲ ತುಂಬಿಟ್ಕೊಂಡು ಹಚ್ತೀನಿ ಅಂದ್ರೆ ಹಚ್ಚಿರಿ ಮತ್ತೆ. ಹ್ಞೂ ಕಮಲಕ್ಕ, ನಾವು ಒಟ್ಟು ಒಯ್ತಿ ತಡಿ ಸಿಪ್ಪಿ ಅದನ್ನ. ಹ್ಞೂ ಆತ ಆತ ಕಡೆ ಹಾಕ್ಬಿಡ್ರಿ ಅವ್ನು. ಇತ್ತ ಹಸನ್ ಮಾಡಿದ್ದು ಕಾ ಇದು ಶೇಂಗಾ ಕಾಳು ಇತ್ತ ಹಾಕ್ರವ, ನಾನು ಕೇರ್ತೇನೆ ಅವನಷ್ಟು ಸಿಪ್ಪಿ ಅದನ್ನ. ಹ್ಞೂ ಕಮಲಕ್ಕ, ಹಿಂಗೆ ಕುಂತ್ರೇನೆ ನೀವು ಹಸನ್ ಮಾಡಾಕ? ಹ್ಞೂ ಆತ, ನಿಮ್ಗೆ ಹೆಂಗೆ ಅನುಕೂಲ ಆಕತ್ತ ಹಂಗೆ ಕುಂದ್ರಿ. ತಗ ಹಾಕ್ರ ಅವ್ನು ಕಾಳೆಲ್ಲ ಸ್ವಚ್ಛ ಮಾಡಿದ್ದು ಶೇಂಗಾ ಕಾ ಇವನಷ್ಟು ಸಿಪ್ಪಿ ಬೆರೆಸ್ರಿ ಅವನು. ಮೊದ್ಲು ಮ್ಯಾಲ ಸಿಪ್ಪಿ ಬರ್ತಾವ ಕಾಳು ಬುಡಕ್ ಉಳಿತಾವು. ಮ್ಯಾಕ್ ಸಿಪ್ಪಿ ಬಂದಿದ್ದು ಬಂದಿದ್ದು ಬೆರೆಸಿ ಬೆರೆಸಿ ತಗ ಹಾಕ್ರಿವ. ಹ್ಞೂ ಕಮಲಕ್ಕ, ನಿಮ್ ಕೇರ್ ಕೊಡ್ತೇನವ ನಾನು, ನೀವು ಬ್ಯಾಳೆ ದಾರಸ್ರಿ ಶೇಂಗಾ ಬ್ಯಾಳಿನ. ಗಿರ್ಜಾವ ಸಿಪ್ಪಿನ ಆತ ಹಿಂದೆ ಅಂದ್ಬಿಡೇವ, ಮತ್ತೆ ಕಾಳನ್ನ ಕುಡ್ದಂದ್ರೆ ಹೊಳ ಮಳ ಸ್ವಚ್ಛ ಮಾಡೋದಕತಿ. ಅವನ ಬೆರೆಸಿದ್ದು ಸಿಪ್ಪಿ ಅದ ತೆಗೆದು ಬಿಡು. ಅಲ್ಲೇ ಹಿಂದೆ ತರಿಸ್ಲೇ ಕಮಲಕ್ಕ, ಆಮೇಲೆ ತುಂಬುನಂತ. ಹ್ಞೂ, ಅಲ್ಲೇ ಹಿಂದೆ ಸರಿಸಿ ಬಿಡು. ಹ್ಞೂ, ಅಷ್ಟ ಸರಿಸಿ ಬಿಡು. ಒಂದು ಮರ ಅದಾವ ತಡಿವ, ಶೇಂಗಾ ಕೇರ್ ತೆಗೆದು ಮರ ತೆಗಿಟ್ಬಿಡ್ತೇನೆ, ಆರ್ಸುನಂತ ಶೇಂಗಾ ಬ್ಯಾಳೆ ಅದನ್ನ. ಹ್ಞೂ ಕಮಲಕ್ಕ, ಕಂಡಾಪಟ್ಟೆ ಶೇಂಗಾ ಹೊಡೆದೇವಿ, ಬ್ಯಾ ಜಗ್ ಬಂದಾವಲ್ಲ. ಹ್ಞೂ ಕಮಲಕ್ಕ, ಜಗ್ಗ ಬ್ಯಾಳೆ ಬಂದಾವ ನೋಡು. ವಾ ಒಡಿ ಮುಂದೆ ಹಾಕ ಬಡ ಇವ ಬ್ಯಾಳೆವು, ಬಿತ್ತು ಮುಂದೆ ಇಡೀ ಕಳಬೇಕಲ್ಲ, ಹಾಗಾಗಿ ಆರಿಸ್ಕೊ ಆರಿಸ್ಬಿಡ್ರಿ ಬಾ ಅವನ ಬ್ಯಾಳೆ ಅಷ್ಟು. ಅಕ್ಕ ಕೇರ್ಲೇನ ಆತ ಆತಾವ, ಇದೊಂದು ಮರ ಐತಿ ಕೆರುದು, ನಾನು ಆರಿಸ್ತೀನಿ ತಡಿ ಶೇಂಗಾ ಬ್ಯಾಳಿನ. ಹ್ಞೂ ಅಕ್ಕ, ನಾನು ಮತ್ತೆ ಕೆರದಿತ್ತಂತ ಕೇರ್ಬೇಕನ್ನೆ. ಯಾವ ಆತು, ಅರ್ಸಿದ್ದು ಬ್ಯಾಳಿನ ಇದಕ್ಕೆ ಮರಕ್ಕೆ ಹಾಕ್ಬಿಡ್ರಿ, ಹೋಗೋ ಮುಂದೆ ತಾಲಾಗ ಸಸ್ ತೊಗೊಂಡು ಹೋಗಿರಿ ಅಂತ. ನಾವ ಅಷ್ಟ ತೊಗೊಂಡು ಏನು ಹೋಗುದಾ ಕಮಲಕ್ಕ, ನೀವು ಮನೆಗೆ ಬ್ಯಾಳಿ ಅದು ಬಳಸಾಕ ಒಗ್ಗರಣೆಗೆ ಅದು ಹಾಕಕ್ ಬರ್ತೈತಿ, ನೀವು ತಕ್ಕೋರಿ ಬ್ಯಾಳಿನ. ನೀವು ತಕ್ಕೋರೆ, ಆಮೇಲೆ ನಾ ತಗೋತೇವೆ ಮನೆಗೆ. ಆ ಊರಿಗೆ ಹೋದಕ್ಕೆ ಬಂದನಮ್ಮ ಪಾರ್ವತಿ ಶಿವಮೊಗ್ಗದಿಂದ ಬರ್ತಾ ಮಗಳ ಗುಂಡಿ ಅದು ಕೊಟ್ಟು ಕಳಿಸ್ಬೇಕಲ್ಲ, ಅವಾಗ ಹೇಳ್ಯಾಳ ಈಗ ಎಲ್ಲ ಹಿಟ್ಟು ಬ್ಯಾಳಿ ನುಚ್ಚು ಎಲ್ಲ ಅತ್ತಿ ಅಂತ ಕುಂದ್ರಬೇಡ, ಎಲ್ಲ ಹಾಕಸನ ಬರೋರಾಗ ಎಲ್ಲ ಸಜ್ಜು ಮಾಡು ಅಂತ ಹೇಳ್ಯಾರ ನೋಡಿ, ಏನು ಮಾಡ್ತಿ? ಹ್ಞೂ ಹೌದನ, ಹೆಚ್ಚಿನ ಬಿಡ ನಿಮ್ಮ ಅತ್ತಿದ ಅಂಕರ್ ತಾ ಹೇಳ ಮನುಷ್ಯಳಾಗಿ ಬಂದು ಸಜ್ಜು ಮಾಡಿ ಕೊಡೋದು ಮಾಡೋದು ಏನಿಲ್ಲ ಇಲ್ಲ, ಸುಮ್ಮನೆ ಮಾಡಿದ್ದಕ್ಕರ ಸೈ ಅಂತಾರನಿಲ್ಲ, ಅದು ಏ ನಾ ಮಾಡ್ದಂಗಾಗೇ ಇಲ್ಲ, ಹಂಗ ಹಿಂಗ ಅದಕ್ಕೂ ಹೆಸರು ಇಡುದ. ಯವ್ವ ಅದಕ್ಕೆ ತಲೆ ಹಿಡಿತೈತೆ ನನಗೆ, ಮತ್ತೊಂದು ಏನಿಲ್ಲ. ಮಾಡಿ ನಾವು ಮಾಡಕ್ಕೆ ಬಾಸಲಿಲ್ಲ ಕಮಲಕ್ಕ, ಮಾಡಿದ್ದಕ್ಕೆ ಹೆಸರು ಇಡ್ತಾರಲ್ಲ ಅದ ಒಂಥರ ಸಿಟ್ಟು ನೋಡು ನನಗಂಕರ. ಅಂತಾರ ಬಿಡ ಯವ್ವ, ಏನು ಮಾಡಿದ್ರು ಸೇರಂಗಿಲ್ಲ, ಕುಂತ್ರ ಸೇರಂಗಿಲ್ಲ, ನಿಂತ್ರ ಸೇರೋದಿಲ್ಲ, ಮಾಡಿದ್ರೆ ಹಂಗಲ್ಲ ಹಿಂಗಲ್ಲ, ನಾವು ಹಂಗೆ ಮಾಡ್ತಿದ್ವಿ ನೀವು ಹಿಂಗೆ ಮಾಡ್ತೀರಿ ಅಂತ ಹೇಳಿ ಒಬ್ಬೊಬ್ಬರ ಸ್ವಭಾವ ಬಿಡ ಯವ್ವ, ಅದು ಏನು ಮಾಡೋದು. ಆದ್ರೆ ಇನ್ನಷ್ಟು ತಡ್ಕೊಳ್ಳೋದಾಗೋದ್ರ ಬಿಡುವ ಕಮಲಕ್ಕ ನಮಗೆ, ಏನು ಮಾಡೋದು. ಹೊರ ತೆಗಿತೀನಿ ತಡಿ, ಅದು ಗಾವ ಆಗವಲ್ದು ಆರ್ಸಾಕ ನನಗೆ, ಇಲ್ಲೇ ಗುಂಪಿ ಹಾಕು ಆರಿಸಿ ಹಿಂದಗಡೆ ತುಂಬಾಕ್ ಬರ್ತೈತಿ. ಸಿಗವರಿ ಅದಾರವ ಮನೆ ಮುಂದೆ, ಮತ್ತು ನಾವು ಶೇಂಗಾ ಹೊಡ್ಯಾಕ ಇತ್ತಾಗ ಕುಂತ್ರ ಅಥವಾ ಮತ್ತೆ ಯಾರು ಬಂದಿದ್ದು ಇದಾಗಂಗಿಲ್ಲ ಏನಿಲ್ಲ, ಅದ್ರ ಸಂಬಂಧ ಒಳಗೆ ಕುಂತ್ರ ನೋಡು, ಅವರಲ್ಲೇ ಚವನ್ಯಾಗ ಕುಂದಿರ್ತೀನಿ ತಗೋವ ಅಂತ ಹೇಳಿ ಅಂಕಮರ ಬಂದಾರ ಕಾಣಿಸುತ್ತೆ, ಅವ್ರ ಜೊತೆ ಮಾತಾಡ್ಕೊಂತ ಕುಂತಿದ್ರು. ಏ ತಂದು ಹಾಕ್ರಿ ನನಗೂ ಹೊಡ್ಯಾಕಂತಾರ, ಪಾಪ ಕೈ ತಡಿಯೋದಿಲ್ಲ ಹಂದೊಗಲು, ಬ್ಯಾಡ್ರಿ ನಾವೆಲ್ಲ ಒಡೆದು ಸ್ವಚ್ಛ ಮಾಡ್ತೀವಳ ಅಂತಂದೆ, ಸ್ವಚ್ಛರ ಮಾಡಲಿಲ್ಲ ಅಂತಂದ್ರೆ ಮರಿ ಬ್ಯಾಡ್ರಿ ಅಂತಂದು ಹೇಳಿ ಬಂದೀವಿ ನೋಡು. ಚಿಗವಾರ ಐದು ನಿಮಿಷ ಸುಮ್ಮನೆ ಕುಂದ್ರದು ಬಿಡು ಕಮಲಕ್ಕ, ಇನ್ನು ನೀವು ಮಾಡಕ್ಕೆ ಹೋಗ್ಬೇಡ್ರಿ ನಾವು ಮಾಡ್ತೇವೆ ಅಂತೇಳಿ ಎಲ್ಲ ಕಲ್ತಿರೆಲ್ಲ ಸುಮ್ಮನೆ ಇರ್ತಾರ. ಇವ ಒಟ್ಟ ಸುಮ್ಮನೆ ಕುಂದ್ರೋದಿಲ್ಲ, ಹಂಗ ಎಲ್ಲ ಒಟ್ಟು ಹಂಗೆ ಕೆಲಸ ಮಾಡೋರ ಮಾಡಾರ ಅವ್ರು. ಈಗ ನೀಗ್ವಲ್ದಲ್ಲ ಗಿರಿಜವ ಪಾಪ ಮೊದ್ಲಿನಂಗೆ ಈಗ ಸುಮ್ಮನೆ ಹಾಕಾರ ಅಂತಾರ, ಅಯ್ಯವ ಮೊದ್ಲಿನಂಗೆ ನೀಗ್ವಲ್ವ ಹಂಗ ಕುಂತು ತಿನ್ನೋದಾಗೈತೆ ಅಂತಾರ. ಯಾರ್ದಾರ ಮನಿ ಏನ್ರಿ ಅತ್ಯಾರ, ಇಷ್ಟು ದಿನ ಮಾಡೀರಿ ಆರಾಮ್ ಕುಂದಿರಿ, ಸುಸ್ತಾರ ಬಂದ್ಮ್ಯಾಗು ಮಾಡೋದೆಲ್ಲ ಇಟ್ಕೋಬೇಡ್ರಿ ನೀವು, ಕೆಲಸ ಎಲ್ಲ ನಾವು ಮಾಡ್ತೀವಿ, ಕುಂತು ನೀವು ಹೇಳ್ರಿ ಸಾಕು ನಮ್ಗೆ, ಹಂಗೆ ಮಾಡ್ರಿ ಹಿಂಗೆ ಮಾಡ್ರಿ ನಾವು ಮಾಡ್ತೀವಿ ಅಂತ ಹೇಳ್ತೀನಿ, ಸುಮ್ಮನೆ ಹಾಕಾರ ಪಾಪ. ಹಂಗೆ ಮಾಡ್ತಿದ್ರು ಬಿಡು ಕಮಲಕ್ಕ. ಆಗ ನಿಮ್ಮ ಲಗ್ನ ನಮ್ಮದು ಹಿಂದೆ ಮುಂದೆ ಅಲ್ಲ ನೀಲ, ನೀನು ಈಗ ಆಗೈತೆ ನೀಲ ನೀಲ ನಿಂದ, ನಾವೆಲ್ಲ ಆಗ ಹಿಂದೆ ಮುಂದವ ಜಗ್ ಮಾಡುವಾರ. ಕಮಲಕ್ಕ ಮನ್ಯಾಗ ಮಾಡಿದ್ರೆ ತಾವು ಹೊಲಕ್ಕೆ ಹೋಗೋರು, ತಾವು ಮನ್ಯಾಗಿದ್ರೆ ಕಮಲಕ್ಕ ಹೊಲಕ್ಕೆ ಹೋಗೋ ಎಲ್ಲ ಮಾಡಿ ಹೋಗೋರು. ಕಮಲಕ್ಕ ಅಷ್ಟು ಅನುಕೂಲ ಹಾಕಿದ್ರು ನೀಲ ನಿಮ್ಮ ಅತ್ತಿಯಾರು. ಹೌದಕ್ಕ, ಅಂತಿರ್ತ ಅಂತಿರ್ತ ಅಕ್ಕ, ಏ ಜಗ್ಗ ಅನುಕೂಲ ಹಾಕಿದ್ರು ಅತ್ತಿಯರು. ಈಗ ನಾವಿಬ್ರ ಬಂದೇವಿ ಮಾಡೋಕೊಳ್ಳೋನು ಅವ್ರನ್ನ ಬಿಡ್ಸನ್ ಪಾಪ ಭಾಳ ಮಾಡ್ಯಾರ ಅವ್ರ ಕೆಲಸ ಮೊದ್ಲು ಅಂತಿರ್ತಾರೆ, ಹಂಗಾಗಿ ಏನು ಹಚ್ಚೋದಿಲ್ಲಕ್ಕ ನಾವು.
ಅಯ್ಯ ಹಪ್ಪಳನ ಹಾಕೊಂಡಿಲ್ಲಲ್ಲೇ, ಹಪ್ಪಳ ಸುಟ್ಕೊಂಡ್ ಬಂದಿದ್ದೆ. ಹಪ್ಪಳ ಹಾಕೋರಿ ಹೆಂಗಿರ್ಜವ ತೋ ರೇನವ ಪಾರ್ವತಿ ತೋರಿ. ಹ್ಞೂ ಕಮಲಕ್ಕ ತೊಗೊಂತೀವಿ. ಇಲ್ಲ ಹಪ್ಪಳ ಹಾಕೊಂಡೆವ ನೀನು? ಹ್ಞೂ ಅಕ್ಕ ಹಾಕೊಂಡೆ ಅಕ್ಕ, ನೀ ಹಾಕೊಂಡೆ ಅಕ್ಕ? ಹ್ಞೂ ನಾನು ಹಾಕೊಂಡೇನಿ. ಅದಾವ ನೋಡ್ರಿವ ಅನ್ನ ಸಾರು ಎಲ್ಲ ಐತಿ, ಪ ಇದು ಹಪ್ಪಳದವು, ನಿಮ್ಗೆ ಏನು ಬೇಕು ನೋಡಿ ಹಾಕೊಂತೀನಿ ರೀ. ಇದ ರಗಡಾಗೈತೆ ಕಮಲಕ್ಕ, ಮುಂಜಾನೆ ಹೊಡ್ತುಂಬ ರೊಟ್ಟಿ ತಿಂದು ಬಂದಿದ್ವಿ, ಅನ್ನ ಸಾರನ್ನು ಭಾಳ ಹಾಕಿವ, ನಮ್ಗೆ ಏನು ಬೇಡ ಸಾಕು. ಚಲೋ ಅದ ನೋಡಿ ಕಮಲಕ್ಕ, ಈ ವರ್ಷ ಮಾಡಿದ್ರನ ಹಪ್ಪಳ ನೀವು? ಆಗ ಯಾವ ಹಪ್ಪಳ ಎಲ್ಲಿ ಮಾಡ್ಬೇಕು, ಈ ವರ್ಷ ಮಾಡಲೇ ಇಲ್ಲ ಗಿರಿಜವ. ಇವಾಗ ಮಾಡೋಣ ಅವಾಗ ಮಾಡೋಣ ಅಂತ ಹೇಳಿ ನೀಲ ಇದ್ರ ಕೂಡ ಮಾಡ್ತಿದ್ವಿ, ಆಕಿನೂ ಊರಿಗೆ ಹೋಗ್ಬಿಟ್ಲ. ಹಂಗಾಗಿ ಅತ್ತೆಯಾರು ಮತ್ತು ಒಬ್ಬ ಎಲ್ಲಿ ಕುದಾಡ್ತಿ ಬಿಡು ಬೇಡ ಅಂತಂದ್ರೆ ನಮ್ಮ ಮೊಯ್ನಿನೂ ಮಾಡ ಅಂತ ನಮ್ಮ ಅಣ್ಣಾರ ಹೆಂಡತಿ ಹೋದಾಗ ಇವ ಅದಾವ ಬಿಡು ಮನ್ಯಾಗ ಮಾಡೇನಿ ಅಂತಂದು ಮಾಡಾಕತ್ತಿದ್ರಂತ, ಇನ್ನೂ ಮಾಡಿದ್ದಿಲ್ಲ ಅಂತ. ನೀವು ಮಾಡಿರ್ಲಿಕ್ಕ ನಿಮ್ಗೋಸ ಮಾಡ್ತೀನಿ ಬಿಡ ಅಂತ ನಮಗೋಸ್ ಮಾಡಿಟ್ಟಾರ. ಈ ಥರ ಮತ್ತು ಊರಿಗೆ ಅದ ಹೋದ್ನಿ ಅಂದ್ರೆ ತೊಂಬರ್ಬೇಕು ನೋಡುವ ಹಪ್ಪಳನ. ಹ್ಞೂ ಬೇಷ್ ಬಿಡ ಯವ್ವ, ಏನು ತಾಯಿ ಇದ್ದಂಗೆ ಅದಾಳ ನಿಮ್ಮ ಅಣ್ಣನ ಹೆಂಡತಿ. ಯವ್ವ ನಮ್ಮ ಮನ್ಯಾಗ ಅದಾರ ನೋಡು, ಏನು ತಾಯಿ ಇರುತ್ತಂತ ಅವ್ರ ಮನೆ ಅಂತಾರ. ಏನು ಮಾಡೋದು ಹಂಗೆ ಹೋದ ಕೂಟ್ಲೆ ಮಕ ಮೂಗುತ್ತಿರೋತಾರ, ಏನು ಮಾಡೋದು ಹಂಗೆ. ಬ್ಯಾರೆ ಅದಾಗ ಕಮಲಕ್ಕ, ನಮ್ಮ ನನ್ನ ಹೆಂಡತಿನೂ ಇಲ್ಲ, ನಮ್ಮ ಅವನ ಜೊತೆ ನಮ್ಮಪ್ಪ ನಮ್ಮವ್ವ ಬೇರೆನ ಅದಾರ. ಅವು ಯಾರ್ದಾರ ಹೊಲಕ್ಕೆ ಅದು ಹೋದ್ರೆ ನಮ್ದು ಒಂದು ಎಕರೆ ಹೊಲ ಆಯ್ತಲ್ಲ, ಅಲ್ಲಿ ದುಡಿತಾವು, ಮತ್ತು ಯಾರ್ದಾರ ಹೊಲ್ದಾಗ ಕೆಲಸ ಇದ್ರೆ ಅಲ್ಲಿ ಹೊಕ್ಕಾರ. ಹಂಗೆ ನಡ್ದತ್ ನೋಡುವ. ಹಂಗವ ಜೀವನ, ದೇವ್ರು ಬರ್ತಿದ್ದು ಬರೀ ಎಲ್ಲಿ ತನ ಇರ್ತೈತಿ ಅಲ್ಲಿ ತನ ಸಾಕ್ಸೋದವ ಜೀವನ, ಹೌದಾ ಇಲ್ಲ? ಹೌದು ಬಿಡುವ ಕಮಲಕ್ಕ, ಅದು ಕರೆನ. ಯಾರು ಅವರು ಕೊಟ್ಕಶಾರ, ಅವರು ಶಾಂಡಿಗೆ ಇದನ್ನ ಮಾಡಿದ್ರಂತ ಅವರು ಕೊಟ್ಕಶಾರ ನೋಡು, ಕಂಡಪಟ್ಟಿ ಕೊಟ್ಕಶಾರ. ಎಷ್ಟಾಗೈತೆ ಸಾರು? ಬ್ಯಾಳೆ ಹೇಗೆ ಮಾಡಿದ್ ನೋಡು, ತೊಗರಿ ಬೇಳೆ ಹಾಕಿ ಚಲೋ ಆಗೈತೆ ಕಮಲಕ್ಕ, ಚಲೋ ಆಗೈತಿ. ಬಾಳೆ ಸಾರು ಚಲೋ ಆಗತ್ತ ನಿಮ್ದು. ನಾನು ಅಂಕರ ನೆನಪಾತಂದ್ರೆ ಮಾಡ್ದಾಗ ಕೊಡ್ವಾ ಕಮಲಕ್ಕ ಅಂತ ಬಂದ ಬಿಟ್ಟಿರ್ತೇನೆ. ನನ್ನ ಮಗನು ಕಮಲಕ್ಕ ಮಾಡಿದ ಬ್ಯಾಳೆ ಸಾರು ಅಂಕರ ಇಲ್ಲಿದ್ದ ಜೀವ ನಡು ಒಳಗಡೆ ಟಮಾಟೆ ಹಣ್ಣು ಸಾರು ಮಾಡಿದ್ದಾರೆ, ನೀ ತಿನ್ಲಿಲ್ಲ, ಜಗಳ ತೆಗೀತು. ಮತ್ತು ಕಮಲಕ್ಕರ ಮನೆಗೆ ಹೋಗಿ ಸಾರು ಇಸ್ಕೊಂಬಂದೆ ಉಂತು ನೋಡು. ಸಂಜೆ ಮಸಾಲಾಗಿದ್ದ ಬಂದ ಉಂಡ, ಮತ್ತು ರಾತ್ರಿಗೂ ಯವ್ವ ನೀವು ಉಣ್ಣಕ್ಕೆ ಹೋಗ್ಬಿಡ್ರಿ ನಂಗೆ ಇದು ಬೇಕು ಅಂತಂದ. ಮತ್ತೆ ರಾತ್ರಿ ಇಟ್ಟಿತ್ತು ಬಿಡು, ಜಗಳ ಮಾಡ್ತೈತೆ ಬಿಡು ಉಂಟೈತೆ ಅಂತ ಹೇಳಿ ಅವಂಗ ಕೊಟ್ಟಿ ನೋಡು ಕಮಲಕ್ಕ. <laughs> ಹೌದನೇ? ಅಯ್ಯ ಆತ ಮಾರನೇ ದಿವಸ ಎದಕ್ಕ ಮನೆಗೆ ಹಾಂ ಇದಕ್ಕೆ ಅದಕ್ಕೆ ಡೈರೆಕ್ಟ್ ಹಾಲು ಹಾಕಕ ಹೋಗ್ಬಾರಯಪ್ಪ ಮಂಜು ಅಂದೆ. ದೊಡ್ಡವ ನಿನ್ನೆ ಸಾರು ಮಾಡಿ ಕಳ್ಸಿದ್ದಲ್ಲ ಭಾರಿ ಚಲೋ ಆಗಿತ್ತು ಅಂತಂದ. ಹೌದೇನ ಕಮಲಕ್ಕ? ಏ ಒಳೆ ಬಾಯ್ ಬಿಟ್ಟು ಮಾತಾಡನ್ ಬಿಡು. ಏ ಮಾತಾಡ್ತಾನ ನನ್ನ ಜೊತೆ, ನಮ್ಮ ಅತ್ತೆಯರ ಜೊತೆ ಮಾತಾಡ್ತಾನ, ಮತ್ತು ಆಟ್ರಾಗ ನೀಲನ್ ಜೊತೆ ಮಾತಾಡೋದಿಲ್ಲ, ನಮ್ದು ವೇಟ್ ಐತಲ್ಲ ಮಾತಾಡ್ತಾನ. ನಿಮ್ಮ ಮಗಳನ್ನೆಲ್ಲರೂ ತೋರ್ಸಾಕತ್ತೀರಿ ನಾವು ಪಾರ್ವತಿ ಇನ್ನೂ ಇಲ್ಲ ಕಲ್ಯಾತಾಣ. ಅಲ್ಲಿದ್ದು ಮುಗೀತು ಕಮಲಕ್ಕ. ಏನ ನೌಕರಿ ಮಾಡ್ತೀನಿ ಟೀಚರ್ಕಿದು ಕಲ್ತಾ ಅಲ್ಲ, ಒಂದಿಷ್ಟು ದಿನ ಹೇಳಕ್ಕೆ ಹೋಗ್ತೀನಿ ಸಾಲಿಗೆ ಒಲ್ಲೆ ಅಂತಾಳ. ಅವ್ರಪ್ಪಾರ ಹೋಲ್ ತಡಿ ಕಲ್ತಾಳ ಎಲ್ಲಾರ ಮತ್ತು ನೌಕರಿ ಮೇಳಾದ್ರ ಚಲೋ ವರ ಅದು ಸಿಗ್ತಾವು ಅಂತ ಅವ್ರು ಹಿಂಗೆ ನಾತಾರ. ನಾನು ಎಲ್ಲಿದ್ದು ತೋರಿಸ್ಬಿಡ್ರಿ, ಏನು ನೋಡಿದ ಕೊಟ್ಟು ನೋಡಕತ್ ಕೂಡಲೇ ಒಮ್ಮೆ ಆಗೋದಿಲ್ಲ, ಮತ್ತು ಟೈಮ್ ತೊಗೊಂತದ, ಮತ್ತು ಒಂದು ವರ್ಷ ಆರು ತಿಂಗಳು ಹಂಗೆ ಹೋಗೇ ಬಿಡ್ತೈತಿ, ಮತ್ತು ನೋಡ್ಕೊಂತೇರಿ ಎಲ್ಲಾರ ಅಂತಂದೆ. ಅದಕ್ಕೆ ನೋಡೋಣಂತ ವಿಚಾರ ಮಾಡೋಣ ಅಂತಂದಾರ ಅವ್ರಪ್ಪಾರ. ಮತ್ತು ಕಲ್ತಾ ಬಿಡು, ಮತ್ತು ನೌಕರಿ ಮಾಡ್ತೀನಿ ಅಂದ್ರೆ ಒಂದು ಆರು ತಿಂಗಳು ಒಪ್ಪತ್ತು ಮಾಡುವಲ್ಲಕ್ ಬಿಡು, ಮತ್ತು ಕಲ್ತಾಳ ಏನು ಟೀಚರ್ಗೆ ನೌಕರಿ ಸಿಕ್ಕ ಸಿಗ್ತಾವು, ಮತ್ತು ಏನು ಕಲ್ತಾಳ ಕಲ್ತಾರ ನಿನ್ನ ಮನ್ಯಾಗ ಇಟ್ಕೊಂಡು ಕುಂದ್ರದು ಹೋಗಲ್ಲಕ್ ಬಿಡು, ಹೇಳ್ತೀನಿ ಅಂದ್ರೆ ಹೇಳುವಲ್ಲಕ್ಕ ಸಾಲಿಗೆ ಹೋಗಿ. ಅಲ್ಲ ಏನ ನೋಡಕತ್ ಕೂಡ್ಲೆ ಒಮ್ಮೆ ಆಗೋದಿಲ್ಲ ಪಾರ್ವತಿ, ಹೋಗಲ್ಲಕ್ ಬಿಡು. ಮತ್ತು ಎಲ್ಲರ ವರ ಮೇಳ ಆದ್ರ ಆಕಿ ಕಲ್ತಂಗ ಮತ್ತು ಅವರು ಬೇಡ್ತಾರೆ ಕಲ್ತಾರೆ. ಮತ್ತು ಟೀಚರ್ ಟೀಚರ್ಗೆ ಬೇಕು, ಇಂಜಿನಿಯರ್ದವ್ರು ಇಂಜಿನಿಯರ ಬೇಕು ಅಂತಾರ.
ಹಾಂ, ಮಾಡುವಲ್ರ ಬಿಡು ನೌಕರಿನ. ಕಲ್ತಾರ ನಮ್ಮಂಗಾರ ಬೇರೆ ಹೆಬ್ಬಟ್ಟಲ್ಲ ಏನೆಲ್ಲ ಜ ಕಲ್ತಾವ ಸಾಲಿ, ಹೋಗಲ್ಲ ಬಿಡು ಹೇಳಾಕ. ಅವ್ರ ಅಪ್ಪಾರ ಅದ ಅಂತಾರವ, ಹೇಳುವಲಕ್ ಬಿಡು, ಕಲ್ದಾಳ ಕಂಡಪಟ್ಟಿ, ಮತ್ತು ನೌಕರಿ ಮಾಡ್ತೀನಿ ಅಂತಾಳ, ಮಾಡುವಲಕ್ ಬಿಡು, ಇನ್ನು ಏನು ವಯಸ್ಸು ದೊಡ್ಡದೈತನ ಅಂತಾರ. ಏನು ಹಂಗೆ ನಾವು ಏನು ನೋಡ್ರಿ ಬ್ಯಾಡ್ರಿ ತೋರ್ಸ್ಕೊಂತ ಇರುನು ಅಂತ ಅಂತ ನಾ ವಿಚಾರ ಮಾಡತ್ತೀನಿ. ಮತ್ತು ಶ್ರಾವಣದಿಂದ ಚಲೋ ಮಾಡೋಣನ್ನೇ ಬೇಡ, ಇನ್ನೊಂದು ಆರು ತಿಂಗಳ ದೊಡ್ಡ ಬ್ಯಾಸಿಗಿನಿಂದ ತೋರ್ಸುನ ಅಂತಾರ. ಅದಕ್ಕೆ ಸುಮ್ಮನೆ ಆಗ್ಯಾವ ಕಮಲಕ್ಕ. ನಿಮ್ಮ ತಂಗಿ ಎಲ್ಲರೂ ತೋರ್ಸಾತಿರ್ನ ಇಲ್ಲ ಏನು ಕಲ್ಯಾತಾವ? ಆಕಿ ಕಲ್ಯಾಕತ್ತಾಳ್ರಿ, ಅದಕ್ಕೆ ಆಕಿ ಟೀಚರ್ದ ಕಲ್ಯಾಕತ್ತಾಳ. ಇನ್ನೊಂದು ಆರು ತಿಂಗಳ ಮುಗಿತೈತ್ರಿ ಆಕಿದು ನೌಕರಿ ಬರೋಂಗೈತೆ ರೀ. ನಾವು ಅಲ್ಲಪ್ಪ ಈಗ ಅಪ್ಪಾರು ನೌಕರಿ ಮಾಡ್ಲವ, ನೀನಾರ ಮಾಡು ನೌಕರಿ, ನೀನು ಬೇಕಾರ ಮಾಡು, ತೋರ್ಸೋಣ ಅಂತ ಮುಂದೆ ಅಂತಂತಾರ್ರಿ. ನೋಡ್ಬೇಕ್ರಿ. ಅದನು ಕಲ್ಯಾತಾಣ, ನಾನು ನೌಕರಿ ಅದು ಮಾಡಾತಾಣ ಅಂತ ಮಾಡಿದ್ದೆ. ನಮ್ಮ ಹುಡುಗಿಗಿನ್ನ ಸಣ್ಣಕ್ಕೆ ಹಂಗಾರ ನಿಮ್ಮ ತಂಗಿ? ಹ್ಞೂ ರೀ, ಸಣ್ಣಕ್ರಿ ನಮ್ಮ ತಂಗಿ. ಊಟ ಆತನವ ಲಕ್ಷ್ಮಿ? ಉಣ್ಲಿಕ್ಕಂದ್ರೆ ಉಣ್ಬಾವ, ಇಲ್ಲೇ ಐತೆ ಅನ್ನ ಸರ್. ಅಲ್ಲೇ ಊಟ ಮಾಡಿದೆ, ಅಮ್ಮಗೆ ಊಟಕ್ಕೆ ಹಚ್ಕೊಟ್ಟು ನಾನು ಊಟ ಮಾಡಿದೆ. ಅಪ್ಪ ಕಾಕ ಬಂದಿದ್ರೆ ಅವ್ರಿಗೂ ಊಟಕ್ಕೆ ಕೊಟ್ಟೆ ನಾನು. ಅದಕ್ಕೆ ನೀವೇನು ಮಾಡತ್ತೀರಿ ಅಂತ ಹಂಗ ಬಂದು ನೋಡು. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನ್ನಿಸ್ರಿ ಕಾಮೆಂಟ್ ಮೂಲಕ ತಿಳಿಸ್ರಿ. ಶೇಂಗಾವಡಿ ಕಥೆಯನ್ನು ಮುಂದುವರಿಸ್ರಿ ಅಂತಂದು ಎಲ್ಲರೂ ಹೇಳಿದ್ರಿ. ಆ, ಇಲ್ಲಿ ತನಕ ಶೇಂಗಾವಡಿ ಕತೆಗಳನ್ನು ಹಾಕಿದ್ದೇರಿ. ಮತ್ತು ಇನ್ನು ಮುಂದೆ ಬರುವ ಕತೆಗಳನ್ನು ಬೇರೆ ಬೇರೆ ಕತೆಗಳನ್ನು ಹಾಕ್ತೀನಿ ರೀ. ಇವತ್ತಿನ ಕತೆ ಹೆಂಗೆ ಬಂತು ಅಂತಂದು ಕಮೆಂಟ್ ಮೂಲಕ ತಿಳಿಸೋದು ಮರಿ ಮರಿಬೇಡ್ರಿ. ಪೂಜಾ ಹಿರೇಮಠ ಅನ್ನೋರು ಕಮೆಂಟ್ ಹಾಕಿದ್ರಿ, ಕಮಲಕ್ಕ ನಮ್ಮ ಮಗಳಿಗೆ ಲಕ್ಷ್ಮಿ ಅಂದ್ರೆ ಬಹಳ ಇಷ್ಟ ರೀ, ಮತ್ತು ಲಕ್ಷ್ಮಿ ಕಡೆಯಲ್ಲಿದ್ದ ನಮ್ಮ ಮಗಳಿಗೆ ಹಾಯ್ ಹೇಳಿಸ್ರಿ ಅಂತ ಕಮೆಂಟ್ ಹಾಕಿದ್ರಿ. ಅವ್ರ ಮಗಳ ಹೆಸರು ತ್ರಿಷಿಕಾ ಅಂತ ಹೇಳ್ರಿ. ಈಗ ಲಕ್ಷ್ಮಿ ಹಾಯ್ ಹೇಳ್ತಾಳ್ರಿ ನಿಮ್ಮ ಮಗಳಿಗೆ. ಹಾಯ್ ತ್ರಿಷಿಕಾ ಪುಟ್ಟ, ಆರಾಮದಿಯ ಪುಟ್ಟ ನೀನು? ಆಯುರ್ರ ಕೊಟ್ಟ ಭಗವಂತ ಕಾಪಾಡಲಿ, ಎಲ್ಲ ಒಳ್ಳೆಯದಾಗಲಿ ತ್ರಿಷಿಕಾ ನಿನಗೆ. ಮೀನಾಕ್ಷಿ ಹಿರೇಮಠ ಅನ್ನೋರು ಹಾಯ್ ಹೇಳಂತ ಕಮೆಂಟ್ ಹಾಕಿದ್ರಿ. ಹಾಯ್ ಆ, ಮೀನಾಕ್ಷಿ ಅವರೇ, ಆಯುರ್ರ ಕೊಟ್ಟ ಭಗವಂತ ಕಾಪಾಡಲಿ ರೀ, ಎಲ್ಲ ಒಳ್ಳೇದಾಗಲಿ ನಿಮಗೂ. ಮಾಧುರಿ ಅವರು ಹಾಯ್ ಹೇಳಂತ ಕಮೆಂಟ್ ಹಾಕಿದ್ರಿ. ಹಾಯ್ ಮಾಧುರಿ ಅವರಿಗೆ, ನಿಮಗೂ ಆ ಭಗವಂತ ಆಯುರ್ರ ಕೊಟ್ಟ ಭಗವಂತ ಕಾಪಾಡಲಿ ರೀ. ಹೊನ್ನಾಳಿ ಅನ್ನೋರು ಕಮೆಂಟ್ ಹಾಕಿದ್ರಿ, ಅವ್ರ ಮಗಂದು ಬರ್ತಡೇ ಐತ್ರಿ, ವಿಶ್ ಮಾಡೋದು ಕಮೆಂಟ್ ಹಾಕಿದ್ರಿ. ಹೆಸರು ಶಶಾಂಕ್ ಅಂತ ಹೇಳ್ರಿ. ಆ, ಹಾಯ್ ಶಶಾಂಕ್, ಹುಟ್ಟುಹಬ್ಬದ ಶುಭಾಶಯಗಳು ಪುಟ್ಟ, ಆಯುರ್ರ ಕೊಟ್ಟ ಭಗವಂತ ಕಾಪಾಡಲಿ, ಎಲ್ಲ ಒಳ್ಳೇದಾಗಲಿ ನಿನಗೂ. ಮನ್ವಿತ್ ಡಿ ಅನ್ನೋರು ಕಮೆಂಟ್ ಹಾಕಿದ್ರಿ. ಅವರ ಹದಿನೇಳನೇ ತಾರೀಕಿಗೆ ಅವರ ಮೈದ್ನ ಅವ್ರದ್ದು ಹುಟ್ಟಿದಬ್ಬ ಐತಂತ್ರಿ, ಅವ್ರ ಹೆಸರು ಕಶಿಲ್ರಿ, ವಿಶ್ ಮಾಡ್ರಿ ಅಂತಂದು ಕಮೆಂಟ್ ಹಾಕಿದ್ರಿ. ಹುಟ್ಟುಹಬ್ಬದ ಶುಭಾಶಯಗಳನ್ನ, ಆಯುರ್ರ ಕೊಟ್ಟ ಭಗವಂತ ಕಾಪಾಡಲಿ, ಎಲ್ಲ ಒಳ್ಳೇದಾಗಲಿ ನಿಮಗೂ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನಿಸ್ತು ಕಮೆಂಟ್ ಮೂಲಕ ತಿಳಿಸುವ ತಿಳಿಸೋದು ಮರಿಬೇಡ್ರಿ. ಮತ್ತು ಯಾವ ಯಾವ ಥರ ಕತೆಗಳು ಬೇಕು ಕಮೆಂಟ್ ಮೂಲಕ ತಿಳಿಸ್ರಿ. ಅದೇ ರೀತಿ ಕತೆಗಳನ್ನು ಮಾಡೋಕೆ ನಾವು ಪ್ರಯತ್ನ ಮಾಡ್ತೀವಿ. ದಯವಿಟ್ಟು ದಯವಿಟ್ಟು ಕತೆಗಳಿಗೆ ಲೈಕ್ ಕೊಡೋದು ಮರಿಬೇಡ್ರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಕತ್ತವ್ರಿಗೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ರೀ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.